ನಮಸ್ಕಾರ ಸ್ನೇಹಿತರೆ, ದರ್ಶನ್ ಕ್ಲಿಕೋಗ್ರಫಿಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಮತ್ತೆ ನಮ್ಮ ಫ್ಯಾಮಿಲಿ ಎಲ್ಲರೂ ಸಿದ್ಧಗಂಗಾ ಮಠದ ಜಾತ್ರೆಗೆ ಹೋಗ್ತಾ ಇದೀವಿ. ಬನ್ನಿ, ಸಿದ್ಧಗಂಗಾ ಮಠದ ಜಾತ್ರೆ ಹೇಗಿರುತ್ತೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ.
ನಮಸ್ಕಾರ ಸ್ನೇಹಿತರೆ, ದರ್ಶನ್ ಕ್ಲಿಕೋಗ್ರಫಿಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ನಮ್ಮ ಐಶು ನನ್ನ ವಿಡಿಯೋ ನೋಡಿ ನೋಡಿ ಸಿಗ್ನೇಚರ್ನೇ ಕಾಪಿ ಮಾಡಿಬಿಟ್ಟಿದ್ದಾಳೆ. ಪಾರ್ಕಿಂಗ್ನ ವ್ಯವಸ್ಥೆ ಚೆನ್ನಾಗಿದೆ ಇಲ್ಲಿ. ಬಹಳ ವರ್ಷಗಳ ನಂತರ ನಮ್ಮಕ್ಕ ಸಿದ್ಧಗಂಗಾ ಮಠ ಜಾತ್ರೆಗೆ ಬರ್ತಾ ಇದ್ದಾರೆ. ಸೊ ಹೇಗನ್ನಿಸ್ತಿದೆ? ಎಕ್ಸೈಟೆಡಾ?
ಯಾ, ವೆರಿ ಎಕ್ಸೈಟೆಡ್. ನೋಡೋಣ ಹೇಗೆ ನಡೀತಿದೆ ಈ ವರ್ಷ ಅಂತ.
ಸೊ ಎಂಟ್ರೆನ್ಸಲ್ಲೇ ಒಂದು ಬೋರ್ಡ್ ಇದೆ, ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ jaatre mahostava ಅಂತ. ನಾವು ಚಿಕ್ಕವರಿದ್ದಾಗ ಅಪ್ಪ ಇದು ಬೇಕು ಅದು ಬೇಕು ಅಂತ ಕೇಳ್ತಾ ಇದ್ವಿ. ಅವಾಗ ಅಪ್ಪ ಬೇಡ, ಐ ನಡಿಯೋ ಮನೆಗೆ ಅಂತ ಹೇಳ್ತಿದ್ರು. ಈ ಥರ ಮೆಮೊರೀಸ್ಗಳನ್ನ ರಿಕಾಲ್ ಮಾಡೋದೇ ಈ ಥರ ಜಾತ್ರೆಗಳಲ್ಲಿ. ಈ ಸಿದ್ಧಗಂಗಾ ಕ್ಷೇತ್ರವು tumkur ನಗರದಿಂದ ಸುಮಾರು ಆರು ಕಿಲೋಮೀಟರ್ ದೂರದಲ್ಲಿದೆ. ಊಟ, ವಿದ್ಯೆ ಮತ್ತು ವಸತಿಯ ಉಚಿತ ವ್ಯವಸ್ಥೆ ಇದ್ದು, ಇದೇ ಕಾರಣದಿಂದ ತ್ರಿವಿಧ ದಾಸೋಹದ ಕ್ಷೇತ್ರವೆಂದು ಪ್ರಸಿದ್ಧಿ ಪಡೆದಿದೆ. ಸುಮಾರು ಹತ್ತು ಸಾವಿರ ಮಕ್ಕಳಿಗೆ ತ್ರಿವಿಧ ದಾಸೋಹ ಕಾರ್ಯ ನಡೆಯುತ್ತಿದೆ. ಎಲ್ಲೆಲ್ಲೂ ಜಗಮಗಿಸೋ ಲೈಟ್ಗಳು, ವೇದಿಕೆ ಮೇಲೆ ಅದ್ದೂರಿ ಸಾಂಸ್ಕೃತಿಕ ಕಾರ್ಯಕ್ರಮ, ನೋಡಿದಲ್ಲೆಲ್ಲ ಜನಸಾಗರ, ಸಂಭ್ರಮ ನೋಡೋಕ್ಕೆ ಎರಡು ಕಣ್ ಸಾಲಲ್ಲ. ಇದು ತುಮಕೂರಿನ ಸಿದ್ಧಗಂಗಾ ಮಠದ ಜಾತ್ರೆ ವಿಶೇಷ. ಸೊ ಇಲ್ಲಿ ಎಕ್ಸಿಬಿಷನ್ಗೆ ಟೆನ್ ರುಪೀಸ್ ಪರ್ ಟಿಕೆಟ್ ಇದೆ ಸರ್. ಏಳು ಏಳು ಹಾಂ. ಸೊ ಟಿಕೆಟ್ ತಗೊಂಡಿದ್ದಾಯ್ತು. ಬನ್ನಿ, ಎಕ್ಸಿಬಿಷನಲ್ಲಿ ಏನೇನೆಲ್ಲ ಇರುತ್ತೆ ಅನ್ನೋದನ್ನ ನೋಡ್ಕೊಂಬರೋಣ. ವಿಶೇಷವಾಗಿ ಇಲ್ಲಿ ayodhye ಯ shreeram ಮಂದಿರವನ್ನು ನಿರ್ಮಿಸಲಾಯಿತು.
ಕೃಷಿ ಮತ್ತು ಕೈಗಾರಿಕೆಯ ವಸ್ತು ಪ್ರದರ್ಶನವನ್ನು ಇಲ್ಲಿ ಏರ್ಪಡಿಸಲಾಯಿತು. ಈ ಕ್ಷೇತ್ರದ ಬಗ್ಗೆ ಹಾಗೂ ಸಿದ್ಧಗಂಗಾ ಎಂಬ ಹೆಸರು ಹೇಗೆ ಬಂತು ಅಂತ ಒಂದು ಚಿಕ್ಕ ಕತೆ ಹೇಳ್ತೀನಿ ಕೇಳಿ. ಒಂದು ದಿನ ಗೋಸಲ ಸಿದ್ದೇಶ್ವರ ಸ್ವಾಮಿಗಳು ಕೆಲ ಜಂಗಮರ ಜೊತೆ ಈ ಬೆಟ್ಟಕ್ಕೆ ಬಂದು ಗುಹೆಯಲ್ಲಿ ತಪಸ್ಸಿಗೆ ಕುಳಿತಿರುತ್ತಾರೆ. ಒಂದು ರಾತ್ರಿ ವಯಸ್ಸಾಗಿದ ಜಂಗಮರಿಗೆ ಬಾಯಾರಿಕೆ ಆಗತ್ತೆ. ಸುತ್ತಮುತ್ತ ಎಲ್ಲೂ ನೀರು ಸಿಗುವುದಿಲ್ಲ. ಆಗ ಗೋಸಲ ಸಿದ್ದೇಶ್ವರ ಸ್ವಾಮಿಗಳು ದೇವರನ್ನ ಪ್ರಾರ್ಥಿಸಿ ಬಂಡೆಯನ್ನ ಮೊಣಕಾಲಿನಿಂದ ಗುದ್ದುತ್ತಾರೆ. ನೀರು ಉಕ್ಕುತ್ತದೆ ಹಾಗೂ ಜಂಗಮರ ದಾಹವು ನೀಗುತ್ತದೆ. ಸಿದ್ದೇಶ್ವರ ಸ್ವಾಮಿಗಳಿಂದ ಗಂಗೆ ಉಕ್ಕಿದ ಸ್ಥಳವಾದುದರಿಂದ ಈ ಸ್ಥಳಕ್ಕೆ ಸಿದ್ಧಗಂಗಾ ಎಂಬ ಹೆಸರು ಬರುತ್ತೆ. ಸುಮಾರು ಆರುನೂರು ವರ್ಷಗಳ ಹಿಂದೆ ಈ ಮಠವನ್ನ ಗೋಸಲ ಸಿದ್ದೇಶ್ವರ ಸ್ವಾಮಿಗಳು ಸ್ಥಾಪಿಸಿದ್ರು ಅಂತ ಹೇಳಲಾಗುತ್ತೆ. ನಾವಂತೂ ಅಲ್ಲಿದ್ದಿದ್ದು ಯಾವ ಗೇಮ್ಸ್ನೂ ಬಿಟ್ಟಿಲ್ಲ, ಎಲ್ಲ ತುಂಬ ಚೆನ್ನಾಗಿ ಆಡಿದ್ವಿ. ಅದಾದಮೇಲೆ ನಮ್ಮ favourite time food street. Food ಸ್ಟ್ರೀಟಲ್ಲಂತೂ ಕೇಳಂಗೆ ಇಲ್ಲ, ಸಖತ್ತಾಗಿತ್ತು ಟೇಸ್ಟು. ತುಂಬ ಆಯ್ಲಿ ಅನ್ನಿಸ್ತು ಕೆಲವೊಂದೊಂದು, ಬಟ್ ತುಂಬ ಚೆನ್ನಾಗಿತ್ತು. ಸಿದ್ಧಗಂಗಾ ಅಂದರೆ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು. ಆಗಿನ ಕಾಲದಲ್ಲಿ ಸಿದ್ಧಗಂಗಾ ಮಠಕ್ಕೆ ಹೆಚ್ಚಾಗುತ್ತಿದ್ದ ಬಡ ಮಕ್ಕಳ ಶಿಕ್ಷಣ ಮತ್ತು ಉಚಿತವಾಗಿ ಆಹಾರವನ್ನು ನೀಡುವುದು ತುಂಬ ಕಷ್ಟವಾಗ್ತಿತ್ತು. ಆಗ ಆ ಸಮಸ್ಯೆ ಅರಿತಂಥ ಶಿವಕುಮಾರ ಸ್ವಾಮಿಗಳು ಊರೂರು ಸುತ್ತಿ ಪ್ರತಿ ಮನೆಗಳಿಗೆ ಹೋಗಿ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಭಿಕ್ಷೆಯನ್ನು ಬೇಡಿ ಮಕ್ಕಳ ಹಸಿವನ್ನು ನೀಗಿಸಿ ಅವರ ವಿದ್ಯಾಭ್ಯಾಸವನ್ನು ಸಹ ಮುನ್ನಡೆಸುತ್ತಾರೆ. ಶ್ರೀ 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 ಶಿವಕುಮಾರ ಸ್ವಾಮಿಗಳ ಪಾದಾರವಿಂದಕ್ಕೆ ನಮಸ್ಕರಿಸುತ್ತಾ ಈ ವಿಡಿಯೋ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಅನ್ನು ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.